ಮೊದಲು ನಾನು ಕ್ಷಮೆ ಯಾಚಿಸ್ತಾ ಇದ್ದೇನೆ, ಯಾಕಂದರೆ ನಿನ್ನೆ ಐದನೇ ಅವತಾರ ಅಂತ ಹೇಳಿಬಿಟ್ಟೆ, ಅಲ್ಲದು ನಾಲ್ಕನೇ ಅವತಾರದ ಪುಸ್ತಕ ಇದು, ಮುದ್ದುರಾಮನ ನಲಿವು. ಅದರಂತೆ ಅನೇಕ ಚೌಪದಿಗಳು ಅನ್ನೋ ಸ್ಥಾನದಲ್ಲಿ ಪ್ರಕರಣಗಳು ಅಂದ್ಬಿಟ್ಟೆ, ದಯವಿಟ್ಟು ಕ್ಷಮಿಸಿ. ಇವತ್ತು ಈ ಮುದ್ದುರಾಮನ ನಲಿವು ನಾಲ್ಕನೇ ಅವತಾರದಲ್ಲಿ ಆರನೇ ಏಳನೇ ಪ್ರಕರಣ ಏಳನೇ ಪ್ರಕರಣ ನೊಂದವಗೆ ನೆರವಾಗು. ನೊಂದವಗೆ ನೆರವಾಗು. ಯಾರು ದುಃಖಿತರಿದ್ದಾರೋ, ಯಾರು ದುಃಖ ಪಡ್ತಾ ಇದ್ದಾರೋ, ಯಾರಿಗೆ ತ್ರಾಸಾಗ್ಯದೋ ಅವರಿಗೆ ಸಹಾಯ ಹಸ್ತವನ್ನು ಕೊಡು ಅಂಥೇಳಿ. ಇವಲ್ದನೆ ಪ್ರತಿ ವ್ಯಕ್ತಿಗೆ ಅಪೂರ್ವವೆನಿಸುವಂತಹ ಮುದ್ದುರಾಮನ ಉಪದೇಶದ ಚೌಪದಿಗಳು ಇಲ್ಲಿಯುಂಟು. ಆದ್ದರಿಂದ ಎರಡೂ ಇವೆ, ಎರಡರಲ್ಲಿಯೂ ಕೆಲವೊಂದು ಚೌಪದಿಗಳನ್ನು ಆರಿಸಿ ನಾನು ವಾಚಿಸ್ತಾ ಇದ್ದೇನೆ. ಒಂದನೇ ಚೌಪದಿ, ಆ ವಿಶಿಷ್ಟವಾಗಿರುವ ಮೊದಲ ಪುಟದ ಕೆಳಗೆ ಇರುವ ಚೌಪದಿ ಇದೇ. ಈ ಪ್ರಕರಣ, ಈ ಏಳನೇ ಪ್ರಕರಣದ ಟೈಟಲ್ಸ್ ಚೌಪದಿ. ಹೂ ಬಯಸಿ ಬಂದವಗೆ ಮಲ್ಲಿಗೆಯ ಬನವಾಗು, ಹನಿಜಲವ ಕೇಳ್ದವಗೆ ಹರಿವ ನದಿಯಾಗು, ನೋಡಲಿಕ್ಕೆ ನವಿಲಾಗು, ಬಾಂದಳದ ಮುಗಿಲಾಗು, ನೊಂದವಗೆ ನೆರವಾಗು ಮುದ್ದುರಾಮ, ನೊಂದವಗೆ ನೆರವಾಗು ಮುದ್ದುರಾಮ. ಸತ್ಸಂಗ ಬೇಕು. ಅರಿಸಕಲ ಧರ್ಮಗಳ ಸಮದೃಷ್ಟಿ ತತ್ವವನು ನೀದಯಾಪರನಾಗು ವಿಶ್ವಾತ್ಮನಾಗು, ಆತ್ಮ ಸಂಯಮದಲ್ಲಿ ಸಂತೃಪ್ತಿ ಹರುಷವಿದೆ ತೊಡಗು ಸತ್ಸಂಗದಲ್ಲಿ ಮುದ್ದುರಾಮ. ಆಶಾವಾದಿನೂ ಆಗಬೇಕು ನೀನು. ಉಲ್ಲಾಸ ಭರವಸೆಗೆ ಸ್ಫೂರ್ತಿ ಆಶಾವಾದ, ಮನುಕುಲದ ಆಸ್ತಿ ನಾಳಿನೊಳಿತಿನ ಧೈರ್ಯ.
ನಂಬಿಕೆಯ ನೆಸದವರಿಗಿಲ್ಲ ಭವ್ಯತೆ ಕನಸು, ಹಾಗೂ ಆಶಾವಾದಿ ಮುದ್ದು ರಾಮ. ತಾಳ್ಮೆ ಸೈರಣೆಗೆ ಯಾವಾಗಲೂ ನೀನು ಬಕ್ ಅದನ್ನೇ ಸ್ವೀಕಾರ ಮಾಡಬೇಕು ಅಂತ ಹೇಳ್ತಾನೆ. ದುಡುಕಿ ಮಾತಾಡುವಿಕೆ ಪರಮನವ ಕಲುಕುವಿಕೆ, ಒಲೆಯ ಮೇಲಿನ ಹಾಲು ಚೆಲ್ಲಿ ಸುರಿದಂತೆ. ಅದಕ್ಕೂ ಬರೋದಿಲ್ಲ ಅದು. ಒಮ್ಮೆ ನುಡಿದರೆ ಆಯಿತು, ಕತೆಯು ಮುಗಿದಂತಾಯಿತು, ಶರಣಾಗು ಸೈರಣೆಗೆ ಮುದ್ದು ರಾಮ. ನೊಂದವರ ಕತೆ ಕೇಳಿ ಕಣ್ಣೀರ ಸುರಿಸದೆಯೇ, ಬಂದವರ ಕಿಸೆ ನೋಡಿ ಚಾಪೆ ಹಾಕುವುದೇ. ಬೆಂದ ಮನೆಯಿಂದ ತೊಲೆ ಇರುಳಿನಲ್ಲಿ ಕದಿಯುವುದೇ, ಮಿಂದು ನೀ ಶುಚಿಯಾಗು ಮುದ್ದು ರಾಮ. ಮತ್ತು ನೊಂದವ್ರ ಬಗ್ಗೆ ಇಲ್ಲಿ ಅಪೂರ್ವವಾದ ಎರಡು ಚೌಪದಿಗಳಿವೆ. ಒರೆಸು ಕಂಬನಿ ಹನಿಯ ನೊಂದವರ ಕಣ್ಣಿಂದ, ಅಹಹ. ಒರೆಸು ಕಂಬನಿ ಹನಿಯ ನೊಂದವರ ಕಣ್ಣಿಂದ, ಸಾಂತ್ವನದ ನುಡಿಯಾಡು ನಿಂತವರ ಸನಿಹ. ಅವ್ರ ಹತ್ರ ನಿಲ್ಲು, ಕೈ ಹಿಡ್ಕೋ. ಆ ಕಷ್ಟಗಳಿಗೆಯಲಿ ಕೇಳವರ ಆರ್ತದನಿ, ಆಹಾ. ನೆರವಾಗು ಮನದುಂಬಿ ಮುದ್ದು ರಾಮ. ಮತ್ತೇನೇನು ಮಾಡ್ಬೋದು ನೀನು ಆ ನೋವಿನೊಳಗೆ? ಕುಶಲ ಪತ್ರವ ಬರೆದು ಸಂತೈಸು ನೊಂದವರ. ನೀ ಎಲ್ಲೇ ಇದ್ದೀಯೋ, ಎಲ್ಲೋ ಸಾವಿರ ಎಷ್ಟೋ ಕಿಲೋಮೀಟ್ರ್ ದೂರ ಇದ್ದಾರಂತ ತಿಳ್ಕೊ, ಅವಾಗೇನು ಮಾಡಬೇಕು? ಕುಶಲ ಪತ್ರವ ಬರೆದು ಸಂತೈಸು ನೊಂದವರ, ಆಡಿ ಭರವಸೆ ನುಡಿಯ ವರ್ಧಿಸುತ್ಸಾಹ. ತುಂಬಾತ್ಮವಿಶ್ವಾಸ ಕುಸಿದ ಜನಮನದಲ್ಲಿ ನೆರವಾಗು ನೋವಿನಲಿ ಮುದ್ದು ರಾಮ. ನೀ ಏನೇನಾಗ್ಬೇಕಪ್ಪ ಅಂತ. ಜನರ ಬಿರು ನುಡಿಗಳನ್ನು ಬರೆ ಕಡಲ ಅಲೆ ಮೇಲೆ ಪ ಅವು ಬಿರುನುಡಿಗಳಂದ್ರೆ ಒಂದು ಅಲೆ ಮೇಲೆ ಅವು ಹೋಗಿಬಿಡ್ತಾವು, ಉಳಿಯಂಗಿಲ್ಲ. ಪಡೆದ ಉಪಕಾರವನ್ನು ಕೆತ್ತು ಶಿಲೆ ಮೇಲೆ, ನಿನ್ನ ಗುಣ ಎಂತಿದೆಯೋ ಇದೆ ಅಂತೆ ನಿನ್ನ ನುಡಿ, ನೀ ಚಂದ ಹೂವಾಗು, ಆಹಾ, ನೀ ಚಂದ ಹೂವಾಗು ಮುದ್ದು ರಾಮ. ಪರಿಸರ ಪ್ರೇಮಿ ಆಗಬೇಕು ನೀನು. ಎಷ್ಟು ಚಂದಿಲ್ಲ ಚೌಪದಿ ಅದೇ ನೋಡಿ. ಹೂವಂದ ಕಿತ್ತೊಡನೆ ಇನ್ನೊಂದು ಸಸಿ ನೆಡು, ರಂಬೆ ಕಡಿದೊಡನೆ ಎರೆ ನೀರ ಮರೆಯದೆಯೇ, ಮನೆಯ ಹಿತ್ತಲ ಮಾಡು ಚಂದ ಸಸ್ಯೋದ್ಯಾನ, ಆಗು ಪರಿಸರ ಪ್ರೇಮಿ ಮುದ್ದು ರಾಮ. ಹಸಿದ ಕಂದನ ಕಂಡು ಮೂಕವೇದನೆ ಅರಿತು. ಮಾತಾಡ್ಲಿಕ್ಕೆ ಬರ್ತಾವನ್ರಿ ಮಕ್ಕಳಿಗೆ, ಎಳೆ ಮಕ್ಕಳಿಗೆ? ಇಲ್ಲ, ಅಳ್ತಾವು ಹಸಿವಾದ ಕೂಡಲೇ ಅವು. ಹಸಿವ ಕಂದನ ಕಂಡು ಮೂಕುವೇದನೆ ಅರಿತು, ತೇವವಾದೊಡೆ ಕಣ್ಣು ನೀ ದಯಾಪಾರಿ. ಜೀವಪರ ದನಿಯಲ್ಲಿ ಓಂಕಾರನಾದವಿದೆ. ಆಹಾ, ಜೀವಪರ ದನಿಯಲ್ಲಿ ಓಂಕಾರನಾದವಿದೆ, ಆಗು ಶಿವ ಸಂಬಂಧಿ ಮುದ್ದು ರಾಮ. ಅಂದರೆ ಏನು ಶಿವ ಸಂಬಂಧಿ ಅಂದರೆ? ಮಂಗಳಕರ ಮಂಗಳಕರವಾದರ ಜೋಡಿ ನೀನು ಸಂಬಂಧವನ್ನು ಬೆಳೆಸು, ಒಳ್ಳೆಯದ್ರ ಜೋಡಿ ಸಂಬಂಧವನ್ನು ಬೆಳೆಸು ಅಂತ ಹೇಳ್ತಾರೆ. ಆನಂದದ ಸಖನಾಗಬೇಕು ನೀನು. ಆಕಾಂಕ್ಷೆ ಅಳಿವಿನಲ್ಲಿ ನಿವೃತ್ತಿ ಭಾವವಿದೆ, ಭೋಗೇಚ್ಛ ದೀಪ ಅಂದರೆ ನಿರ್ವಾಣ. ಸಾರಿ, ಭೋಗೇಚ್ಛ ದೀಪ ಆರಿದರೆ ನಿರ್ವಾಣ. ನಾನೆಂಬ ಬಂಧನದ ಅಳಿವಿನಲ್ಲಿ ಬ್ರಹ್ಮವಿದೆ. ಆಹಾ, ಅಧ್ಯಾತ್ಮ. ನಾನೆಂಬ ಬಂಧನದ ಅಳಿವಿನಲ್ಲಿ ಬ್ರಹ್ಮವಿದೆ, ಆನಂದ ಸಖನಾಗು ಮುದ್ದು ರಾಮ. ಉತ್ಸಾಹ ಬೇಕು, ಗುರಿ ಇರಬೇಕು. ಎತ್ತರದ ಗಿರಿಯೇರಲಿಕ್ಕೆ ಬೇಕು ಉತ್ಸಾಹ, ಅಹ. ಒತ್ತಡವ ನೀಗಲಿಗೆ ಬೇಕು ಸಮಚಿತ್ತ, ಉತ್ತರವ ನೀಡಲಿಕ್ಕೆ ಬೇಕು ಸಂಯಮ ಶಕ್ತಿ. ಗೊತ್ತು ಗುರಿ ಬೇಕೆಮಗೆ, ಓಹೋ, ಗೊತ್ತು ಗುರಿ ಬೇಕೆಮಗೆ ಮುದ್ದು ರಾಮ. ನೋಡ್ರಿ, ಪೂಜಾ ಮಾಡ್ತೀವಿ, ಪುನಸ್ಕಾರ ಮಾಡ್ತೀವಿ, ಆಚಾರ ಇವೆಲ್ಲ ಭಿನ್ ಭೇದ ಭಾವ ಮಾಡಬಾರ್ದು, ಜಾತಿ ಆ ಜಾತಿ ಅನ್ನಬಾರ್ದು ಅಂತ ಎಷ್ಟು ಬ್ಯೂಟಿಫುಲ್ ಹೇಳ್ಯಾರ. ಪೂಜಿಸುವ ನೆಲೆಯಲ್ಲಿ ಕುಲವ ನರಸುವುದೇಕೋ, ದೇವರೆಲ್ಲರಿಗೊಬ್ಬನ. ಸಂತ ಸಂಘದಲ್ಲಿ ಮದಿಸಿ ಮೆರೆಯುವುದೇಕೋ. ನಮ್ಮ ನಮ್ಮ ಸ್ವಾಮೀಜಿ ದೊಡ್ಡವರು, ನಮ್ಮ ಸ್ವಾಮೀಜಿ ದೊಡ್ಡವರು. ಆಚಾರವಿದ್ದಲ್ಲಿ ಭೇದ ಭಾವಗಳೇಕೋ, ಬೇಡ ದಿಟ ಕಲಬೆರಕೆ ಮುದ್ದು ರಾಮ, ಬೇಡ ದಿಟ ಕಲಬರಿಕೆ ಮುದ್ದು ರಾಮ.
ನೀ ಹುಚ್ಚ ನೀ ಬೆಪ್ಪ ಎನಲಿ ಬಿಡು ಈ ಲೋಕ. ಮಾಡಲಿ ನಿಂದೆ ಮಾಡಿ ನಿಂದೆ ಮಾಡಲಿನ್ನ. ಕೇಳಿ ಇದ ವಾಗ್ವಾದ ಕಿಳಿಯದಿರು ಮುನಿದು. ಓಹೋ, ನಿನ್ನದೋ ನಿನ್ನರಿವು ನಿನ್ನದೋ ನಿನ್ನರಿವು ತುತ್ತೂರಿ ಏಕದಕ್ಕೆ ತಲೆ ಕೆಡಿಸಿಕೊಳ್ಳಬೇಡ, ತಲೆ ಕೆಡಿಸಿಕೊಳ್ಳಬೇಡ ಮುದ್ದು ರಾಮ. ಯಾರು ಯಾರು ಪರಹಿತದಲ್ಲಿ ನಿರತಹಿತ ಕಾಣುವರೋ ಆಹಾ, ದುಃಖವೆನ್ನುವುದಿಲ್ಲ ಅವರ ಬಾಳಿನಲಿ. ತನ್ನ ಸುಖವನ್ನಷ್ಟೇ ನೆನೆದವನಿಗಿದೆ ದುಃಖ. ನೋಡ್ರಿ, ಭಾಳ ಇಂಪಾರ್ಟೆಂಟ್. ತನ್ನ ಸುಖವನ್ನಷ್ಟೇ ನೆನೆದವನಿಗಿದೆ ದುಃಖ, ಇರಲಿ ಪರಸುಖದಿಚ್ಛೆ ಮುದ್ದು ರಾಮ. ಇನ್ನು ಪ್ರಕೃತಿಯ ಒಂದು ಅದ್ಭುತವಾದ ಉದಾಹರಣೆ, ಚಂದ ಹಕ್ಕಿಗಳೆರಡು ಹಾರಾಡಿ ಆಗಸದಿ. ಆಹಾ, ಚಂದ ಹಕ್ಕಿಗಳೆರಡು ಹಾರಾಡಿ ಆಗಸದಿ ನಲಿಯುತ್ತಿವೆ ಮುದದಿಂದ ಒಂದನೊಂದರಿತು. ಬಾಣ ಹೂಡುವೆ ಏಕೆ, ಕೇಕೆ ಹಾಕುವೆ ಏಕೆ. ಅವನು ಕೊಲ್ಲಿಕ್ಕೆ ಹೋಗಿ ಬಾಣ ಬಿಟ್ಟು ಬಂದೂಕ್ಲೆ ಹೊಡೆದು ಹ ಹ ಹ ಅಂತ ಒದ್ದಾಡಿ ಇಂಥವೆಲ್ಲ ಮಾಡ್ಲಿಕ್ಕೆ ಹೋಗಬೇಡ. ಜನ ಜಗ ನಗುತ್ತಲಿರಲಿ ಬಿಡು ಮುದ್ದು ರಾಮ, ಜಗ ನಗುತ್ತಲಿರಲಿ ಬಿಡು ಮುದ್ದು ರಾಮ. ನೀ ಇತ್ತ ಸುಳಿದಾಗ ಬಂದದ್ದು ಬರಿ ಕೈಲಿ. ಹುಟ್ಟಿದಾಗ ಏನು ತಂದಿಪ್ಪ ನೀನು? ನೀ ಲೋಕದಿಂದೆಷ್ಟು ಉಪಕೃತನೋ ನೀನು, ಎಷ್ಟೊಂದು ಕೃತಜ್ಞತಾ ಭಾವವನ್ನು ನೀನು ಹೇಳಬೇಕಾಗ್ತದೆ ಜಗತ್ತಿಗೆ ಗೊತ್ತಾ? ಇಲ್ಲಿ ಪಡೆದುದಕ್ಕಿಂತ ನಿನ್ನ ಕೊಡುಗೆಯೋ ಕಿರಿದು. ನೀ ಏನು ಸ್ವೀಕಾರ ಮಾಡಿಯಲ್ಲ, ಅದು ಯಾವ ಲೆಕ್ಕಕ್ಕೂ ಇಲ್ಲ ನಿನಗೆ ಸಿಕ್ಕಷ್ಟಕ್ಕಿಂತ. ಕೊಟ್ಟೆನೆಂದುಬ್ಬದಿರು ಕೊಟ್ಟೆನೆಂದುಬ್ಬದಿರು ಮುದ್ದು ರಾಮ. ಬದ್ಧತೆಗೆ ಬಗ್ಗುತ್ತಿರು ಭಿನ್ನಹಕ್ಕೆ ಬಾಗುತ್ತಿರು ಬಯಸೆದಿರು ಬೆಲೆಯಿರದ ಬಿರುದು ಬಾವಲಿಯ. ಬೆದರದಿರು ಬೆವರದಿರು ಬಿಸುಡು ಬೂಟಾಟಿಕೆಯ ಬೀಗದಿರು ಬಳುಕದಿರು ಮುದ್ದು ರಾಮ. ಅಬ್ಬ, ಆ ಬ ಶಬ್ದದಿಂದ ಯಾವ ನಮೂನಿ ನಮಗೆ ಉಪದೇಶವನ್ನು ಕೊಡ್ತಾ ಇದ್ದಾರೆ ಮುದ್ದುರಾಮ ನೋಡ್ರಿ. ಶಿವಪ್ಪನವರ ಅದ್ಭುತವಾದ ಪಾಂಡಿತ್ಯವನ್ನು.
ಬದ್ಧತೆಗೆ ಬಗ್ಗುತ್ತಿರು, ಬಿನ್ನಹಕ್ಕೆ ಬಾಗುತ್ತಿರು, ಬಯಸದಿರು ಬೆಲೆಯಿರದ ಬಿರುದು ಬಾವಲಿಯ, ಬೆದರದಿರು ಬೆವರದಿರು ಬಿಸುಡು ಬೂಟಾಟಿಕೆಯ, ಬೀಗದಿರು ಬಳಕದಿರೋ ಮುದ್ದು ರಾಮ. ಮತ್ತು ಕ ಕ ಶಬ್ದವನ್ನು ಕುರಿತು ಎಷ್ಟು ಅದ್ಭುತವಾದಂಥ ಚೌಪದಿಯಲ್ಲಿದೆ. ಕನವರಿಸಿ ಕದ್ ಕನಲದಿರು, ಕನಲಿಸುತ ಕೆರಳದಿರು, ಕದಡದಿರು ಕಲಕದಿರು ಕಡುದುಗುಡದಿಂದ, ಕೆಣಕದಿರು ಕೆಡಿಸದಿರು ಕೊಂಕದಿರು ಕೊಲ್ಲದಿರು, ಅಹಹ, ಕುದಿಯದಿರು ಕೊಬ್ಬಿಂದ ಕುಬಿಯದಿರು ಕೊಬ್ಬಿಂದ ಮುದ್ದು ರಾಮ. ತಪ್ಪಾದ ಬಳಿಕ ಅದ ಸರಿಯೆಂದು ಸಾಧಿಸದೆ ತಪ್ಪೆಂದು ಮನಸಾರೆ ಒಪ್ಪಿಕೋ ಮೊದಲು. ಆಹಾ, ಎಷ್ಟು ಅದ್ಭುತವಾದ ಉಪದೇಶ ಇದೆ ನೋಡಿ ಇಲ್ಲಿ. ಒಂದು ಹುಸಿ ನುಡಿಯಿಂದ ನೂರು ಸತ್ಯದ ಹತ್ಯೆ, ದಿಟವ ಮರೆ ಮಾಚದಿರೋ ಮುದ್ದು ರಾಮ. ಮುಖ ಸೊಟ್ಟಗಿದೆಯೆಂದು ಕನ್ನಡಿಯ ದೂರದಿರು. ನೀ ಹೆಂಗಿದ್ದಿ ಹಂಗೆ ಕಾಣಿಸ್ತದಪ್ಪ, ಆ ಕನ್ನಡಿನ ಯಾಕೆ ಬೈತಿ? ನದಿ ಏಕೆ ಕಡಲತ್ತ ಎಂದು ಹಲುಬದಿರು. ನದಿಯಲ್ಲಿ ಸಮುದ್ರಕ್ಕೆ ಹೋಗಲೇಬೇಕದು. ಡೊಂಕ ನಾಯಿಯ ಬಾಲ ಎಂದು ಬಡಬಡಿಸದಿರು, ಅಸ್ತಿತ್ವ ಹಳಿಯದಿರು. ಅಬ್ಬಬ್ಬ, ಏನಿದೆಯೋ ಅದನ್ನು ಹಳಿಬಾರ್ದು. ಅಸ್ತಿತ್ವ ಹಳಿಯದಿರು ಮುದ್ದು ರಾಮ. ಮತ್ತು ಕ ಅಕ್ಷರದ ಒಂದು ಅದ್ಭುತವಾದ ಪ್ರಯೋಗ. ಕಚ್ಚಾಡಿ ಕುದಿಯದಿರು, ಕಿರುಚಾಡಿ ಕುಸಿಯದಿರೋ, ಕಿಚ್ಚಿಂದ ಕಲ್ಲೆಸೆದು ಕೆರೆಯ ಕಲಕದಿರು. ಅಹಹ, ಕೊಚ್ಚದಿರು ಕಲಿತನವ ಕಾರುಣ್ಯ ಕಲಿಯುತ್ತಿರು. ಓಹೋಹೋ, ಕೊಚ್ಚದಿರು ಕಲಿತನವ ಕಾರುಣ್ಯ ಕಲಿಯುತ್ತಿರು, ಕೆಚ್ಚದೆಯ ಕರೆಯುತ್ತಿರೋ ಮುದ್ದು ರಾಮ. ಅದ್ಭುತ. ಕರಚಾಚಿ ಬೇಡದಿರು, ಕರಚಾಚಿ ಬೇಡದಿರು, ತಲೆ ತಗ್ಗಿ ನಿಲ್ಲದಿರು, ಅವರಿವರ ಎಂಜಲಿಗೆ ಹೊಂಚು ಹಾಕದಿರು, ಸಿರಿ ಅರಸಿ ಕೊರಗದಿರು, ಅಹಮಿನಲಿ ಮೆರೆಯದಿರೋ ಹೋ ಸಾಹಸದಿ ಚಲಿಸುತ್ತಿರೋ ಮುದ್ದು ರಾಮ.
ಬಂದಿರುವೆ ನೀ ಇತ್ತ ಕಲಿನಗುತ ತೆರಳುವದ ಭಾರವಾಗದರಿಳೆಗೆ ಇಲ್ಲಿರುವ ತನಕ. ಆಹಾ, ಭಾರವಾಗದಿರಿಳೆಗೆ ಇಲ್ಲಿರುವ ತನಕ. ಉಪಕಾರವೆಸಗದಿರೆ ಅಪಕಾರ ಮಾಡದಿರು. ನೀವು ಉಪಕಾರ ಮಾಡಲಿಕ್ಕಿಲ್ಲ, ಅಪಕಾರಂಕ ಒಪ್ಪು ಅಪ್ಪಿತಪ್ಪಿ ಮಾಡಬಾರ್ದು. ತಪ್ ತಣ್ಣಗಿರು ಆದಷ್ಟು ಮುದ್ದು ರಾಮ. ಇನಾಯಿತೋ ಎಲ್ಲ ನನ್ಯಸಕವೆನ್ನದಿರು, ನಾನು ಮಾಡಿದೆ ಇದನು ಎನ್ನದಿರು ಮನವೇ. ಮಾಡಿ ಮರೆಯುವ ನಿಲುವು ಪರಮ ನಿಜ ಗುಣಭಾವ ನೆಲೆಗೊಳಿಸುತ್ತಿರಘನವ ಮುದ್ದು ರಾಮ. ಆಮೇಲೆ ಕೊನೆಯದು, ಅನುಕಂಪೆ ವಿರಹಿತನು ನಡೆನುಡೆಯ ಮರೆತವನು ಅವನಿ ಅವನೆಲ್ಲಿದ್ದರೇನು ಹೇಗಿದ್ದರೇನು, ದುರ್ಜನರ ನಂಟಂತೆ ಅಂಥವನ ಒಡನಾಟ ಬಿಡು ಮೊದಲು ದುಸ್ಸಂಗ ಮುದ್ದು ರಾಮ. ಇನ್ನೊಂದು ಓದ್ತೇನೆ. ಮಮತೆ ಮಮಕಾರದಲ್ಲಿ ಸಿಲುಕಿದರೆ ತಲ್ಲಣವೋ, ಮಮತೆ ಮಮಕಾರದಲ್ಲಿ ಸಿಲುಕಿದರೆ ತಲ್ಲಣವೋ, ಅರಿ ವಿವೇಕದ ಮಾರ್ಗ ಬಾಳಿನುನ್ನತಿಗೆ, ನಾನತ್ವ ಕಿಡಿಯಲ್ಲೋ ಇದೆ ಅಲ್ಲಿ ಚಿಂತೆ ಹೊಗೆ. ಆ ನಾನು ನಾನು ನಂದು ನನಗ, ನಾನತ್ವ ಕಿಡಿಯಲ್ಲೋ ಇದೆ ಅಲ್ಲಿ ಚಿಂತೆ ಹೊಗೆ, ಬಿಡು ನಿನ್ನದಲ್ಲುದದ ಮುದ್ದು ರಾಮ. ಇಷ್ಟೊಂದು ಹೇಳಿ ಇವತ್ತಿನ ಈ ಒಂದು ನೂರ ನಲವತ್ತೈದು ಚೌಪದಿಗಳ ಆರಿಸಿದಂಥ ಕೆಲವು ಚೌಪದಿಗಳನ್ನು ನಾನು ನಿವೇದಿಸಿದ್ದೇನೆ. ಮತ್ತೆ ನಾಳೆ ಮುದ್ದು ರಾಮ ತಮ್ಮ ಮುಂದೆ. ನಮಸ್ಕಾರ.